Hello friends, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಆಂಥೋರಿಯಂ ಪ್ಲ್ಯಾಂಟಿಗೆ ಫರ್ಟಿಲೈಸರ್ ಆಗಿ ಹೋಮ್ ಮೇಡ್ ಫರ್ಟಿಲೈಸರ್ನ, ಅದರಲ್ಲೂ ಹಸುವಿನ ಗೊಬ್ಬರನ ಯಾವ ರೀತಿ ಬಳಸ್ಕೊಬೇಕು ಅಂತ ತೋರಿಸ್ಕೊಡ್ತೀನಿ. ಕಳೆದ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ ಅಂತ ಹಸುವಿನ ಗೊಬ್ಬರನ. ಈಗ ಯಾವುದೇ ರೀತಿಯ ಫರ್ಟಿಲೈಸರನ್ನ ನನಗೆ ಶಾಪಲ್ಲಿ ಪರ್ಚೇಸ್ ಮಾಡಿ ಹಾಕ್ಕೊಳ್ಳೋಕ್ಕೆ ಫಿಫ್ಟೀನ್ ಡೇಸು ಮಂತಿಗಾಗಿರ್ಬೋದು ತೊಗೊಳಕ್ಕೆ ಕಷ್ಟ ಇದೆ ಅನ್ನೋರು, ಅದರಲ್ಲೂ ಹಸು ಮನೆಯಲ್ಲೇ ಇದೆ, ಹಸುವಿನ ಗೊಬ್ಬರ ನಮ್ಮ ಹತ್ರ ನನ್ನ ನಮಗೆ ಸಿಗುತ್ತೆ, ಹಸುವಿನ ಗೊಬ್ಬರ ತುಂಬ ಇದೆ ಅನ್ನೋದಾದರೆ ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಸುವಿನ ಗೊಬ್ಬರನ ಡೈರೆಕ್ಟಾಗಿ ಪ್ಲ್ಯಾಂಟ್ಗಳಿಗೆ ಹಾಕ್ಕೊಳ್ಳೋದ್ರ ಬದಲಿಗೆ ಈ ರೀತಿ ಮೆಥಡ್ನ ಫಾಲೋ ಮಾಡಿ ಹಾಕ್ಕೊಳ್ಳೋದ್ರಿಂದ ಪ್ಲ್ಯಾಂಟು ಕೂಡ ಸ್ವಲ್ಪನೂ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಈ ರೀತಿ ಫರ್ಟಿಲೈಸರ್ನ ಮಾಡಿ ಎಲ್ಲ ರೀತಿಯ ಪ್ಲ್ಯಾಂಟ್ಗಳಿಗೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅದರಲ್ಲೂ ಔಟ್ಸೈಡ್ ಇಡುವಂತಹ ಪ್ಲ್ಯಾಂಟ್ಗಳಿಗೂ ಕೂಡ ಹಾಕ್ಕೊಳ್ಬೋದು, ಇಂಡೋರ್ ಪ್ಲ್ಯಾಂಟ್ಗಳಿಗೂ ಕೂಡ ಹಾಕ್ಕೊಳ್ಬೋದು. ಆದರೆ ಇಂಡೋರಲ್ಲಿ ಇಡೋದಾದರೆ ಬೇಡ, ಇಂಡೋರ್ ಪ್ಲ್ಯಾಂಟ್ಗಳನ್ನು ಔಟ್ಡೋರಲ್ಲಿ ಇಟ್ಕೊಂಡಿದ್ದೀನಿ ಅನ್ನೋದಾದರೆ ಮಾತ್ರ ಇದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಈಗ ಮಿನಿಮಮ್ ಇದು ಆರು ತಿಂಗಳಿಂದ ಫರ್ಟಿಲೈಸರ್ ರೆಡಿಯಾಗಿರೋದು. ನಾನೀಗ ಯಾವುದೇ ರೀತಿಯಲ್ಲೂ ಕೂಡ ಹಸುವಿನ ಗೊಬ್ಬರನ ಮಳೆಗಾಲದಲ್ಲೇ ಹಾಕ್ಕೊಳ್ಬೇಕು. ಹಾಗಾಗಿನೇ ಈಗ ಫರ್ಟಿಲೈಸರ್ ಈಗ ರೆಡಿಯಾಗಿ ಸಮ್ಮರಲ್ಲಿ ಏನು ಮಾಡ್ತೀನಿ ಅಂದರೆ ಹಸುವಿನ ಗೊಬ್ಬರನ ಕಲೆಕ್ಟ್ ಮಾಡಿ ಒಂದು ಹತ್ತು ಲೀಟರಿನ ಪೇಂಟ್ ಬಾಕ್ಸಿಗೆ ನಾನು ಹಾಕಿಡ್ತೀನಿ. ಡಬ್ಬಕ್ಕೆ ಹಾಕಿಟ್ಟರೆ ಈಗ ಐದು ಲೀಟರಷ್ಟು ನಾನೀಗ ಮತ್ತೊಂದು ನೋಡ್ಬೋದು, ಐದು ಲೀಟರಷ್ಟು ತೊಗೊಂಡಿದ್ದೀನಿ. ಹತ್ತು ಲೀಟರ್ ಇರುವಂಥ ಹಸುವಿನ ಗೊಬ್ಬರದಲ್ಲಿ ಐದು ಲೀಟರ್ ಸಾಕು ಆಂಥೋರಿಯಂ ಪ್ಲ್ಯಾಂಟ್, ನನ್ನ ಹತ್ರ ಇರುವಂಥ ಕಲೆಕ್ಷನ್ ಪ್ಲ್ಯಾಂಟ್ಗಳಿಗೆ ಸಾಕು ಅಂತ ಈಗ ಐದು ಲೀಟರು ಅದು ತಿಕ್ಕಾಗಿರುವಂಥ ಹಸುವಿನ ಗೊಬ್ಬರನ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹತ್ತು ಲೀಟರ್ ನೀರಿಗೆ, ಈಗ ಹತ್ತು ಲೀಟರಲ್ಲಿ ಐದು ಲೀಟರು ನೀರಿಗೂ ನಾನಿಲ್ಲಿ ಐದು ಲೀಟರು ಗಟ್ಟಿ ಇರುವಂಥ ಹಸುವಿನ ಗೊಬ್ಬರನ ಮಿಕ್ಸ್ ಮಾಡ್ತಾ ಇರೋದು. ಈಗ ಕಂಪ್ಲೀಟಾಗಿ ತುಂಬ ತಿಕ್ಕಾಗಿರುವಂತಹ ಐದು ಲೀಟರ್ ಹಸುವಿನ ಗೊಬ್ಬರಕ್ಕೆ ಈಗ ಐದು ಲೀಟರ್ ನೀರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಈಕ್ವಲ್ ಆಗಿ ಇದೆಷ್ಟಿದೆ ಅದೂ ಅಷ್ಟೇ ಮಿಕ್ಸ್ ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮಾತ್ರ. ಈಗ ನೋಡ್ಬೋದು ವಿಡಿಯೋದಲ್ಲೂ ಕೂಡ ಸಂಪೂರ್ಣವಾಗಿ ನೀವು ಇದೇ ಮೆಥಡ್ನ ಫಾಲೋ ಮಾಡಿ ಹಾಕ್ಕೊಳ್ಳಿ. ತುಂಬ ತಿಕ್ಕಾಗಿ ಹಾಕೋದ್ರಿಂದ ಗಿಡನೂ ತುಂಬ ಹೆಲ್ದಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ಬಾರ್ದು, ತುಂಬ ತಿನ್ನಾಗೂ ಹಾಕಬಾರ್ದು, ತುಂಬ ತಿಕ್ಕಾಗೂ ಹಾಕ್ಕೊಳ್ಬಾರ್ದು. ಹಾಗಾಗಿ ಸಮ ಪ್ರಮಾಣ. ಈಗ ಎರಡು ಲೀಟರ್ ಇತ್ತು ಅಂದರೆ ಎರಡು ಲೀಟರ್ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ಒಂದು ಲೀಟರ್ ಇತ್ತು ಅಂದರೆ ಒಂದು ಲೀಟರ್ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ತುಂಬ ತಿಕ್ಕಾಗಿ ಇರುತ್ತಲ್ವ ಹಸುವಿನ ಗೊಬ್ಬರ, ಹಾಗಾಗಿನೇ ನಾನಿಲ್ಲಿ ನೀರನ್ನು ಕೂಡ ಸಮ ಪ್ರಮಾಣದಲ್ಲಿನೇ ಮಿಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಐದು ಲೀಟರಿಗೆ ಐದು ಲೀಟರ್ ನೀರು. ಈಗ ಒಟ್ಟು ಎರಡು ಸೇರೀಗ ಹತ್ತು ಲೀಟರ್ ಆಗಿದೆ. ಈಗ ಎಲ್ಲ ರೀತಿಯ ಆಂಥೋರಿಯಂ ಪ್ಲ್ಯಾಂಟಿಗೂ ಕೂಡ ಹಾಕ್ಕೊಳ್ಬೋದು. ಮಿಕ್ಸ್ ಆದಮೇಲೆ ಆಂಥೋರಿಯಂ ಪ್ಲ್ಯಾಂಟಿಗೆ ಫರ್ಟಿಲೈಸರ್ನ ಹಾಕೊಂಡ್ಮೇಲೆ ಯಾವ ಯಾವ ಮೆಥಡ್ನ ಫಾಲೋ ಮಾಡಬೇಕು ಅನ್ನುವಂಥ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ.
ಹೊಸದಾಗಿ ತಂದಿರುವಂಥ ಆಂಥೋರಿಯಂ ಪ್ಲ್ಯಾಂಟ್ಗಳಿಗೆ ಹಾಕ್ಕೊಳ್ಳೋದು ಬೇಡ. ಈಗ ರೀಸೆಂಟಾಗಿ ತಂದಿದ್ದೀನಿ, ಒನ್ ಮಂತು, ಎರಡು ಮಂತು, ಮೂರು ಮಂತ್ ಆಗಿದೆ ಅಷ್ಟೇ. ಅಂತಹ ಗಿಡಗಳಿಗೆ ಹಾಕ್ಕೊಳ್ಳೋದು ಬೇಡ. ಒಂದು ಆರು ತಿಂಗಳಾಗಿದೆ ಪ್ಲ್ಯಾಂಟಿಗೆ, ವರ್ಷ ಆಗಿದೆ, ಹಳೆಯ ಪ್ಲ್ಯಾಂಟ್ ಇದು. ಹಳೆಯ ಪ್ಲ್ಯಾಂಟನ್ನೇ ರಿಪೋರ್ಟಿಂಗ್ ಮಾಡಿ ಈಗ ಒಂದು ಮೂರು ತಿಂಗಳಾಗಿದೆ ಅನ್ನೋದಾದರೆ ಓಕೆ. ಈಗ ನಿಮ್ಮದೇ ಆದ ಪ್ಲ್ಯಾಂಟನ್ನ ರಿಪೋರ್ಟಿಂಗ್ ಮಾಡಿ ಮೂರು ತಿಂಗಳಾಗಿದೆ ಅಂದರೆ ಹಾಕ್ಕೊಳ್ಬೋದು. ಈಗ ನರ್ಸರಿಯಿಂದ ತಂದಿರುವಂತಹ ಪ್ಲ್ಯಾಂಟಿಗೆ ಹಾಕ್ಕೊಳ್ಬಾರ್ದು. ನರ್ಸರಿಯಿಂದ ತಂದಿರುವಂತಹ ಪ್ಲ್ಯಾಂಟಿಗೆ ಮಿನಿಮಮ್ ಒಂದು ಆರು ತಿಂಗಳಾದ್ರೂ ಏಜ್ ಆಗಬೇಕು. ಆರು ತಿಂಗಳು ಏಜ್ ಆದಮೇಲೆ ಹಾಕ್ಕೊಳ್ಬೇಕು ಈ ರೀತಿಯ ಫರ್ಟಿಲೈಸರು. ಹಸುವಿನ ಗೊಬ್ಬರನ ರೀಸ್ಟಾಕ್ ಮಾಡಬೇಕಾದ್ರೂ ಕೂಡ ನಾನಿಲ್ಲಿ ಉಪ್ಪನ್ನು ಬಳಸಿರ್ತೀನಿ. ಅದ್ರ ಜೊತೆಗೆ ಈಗ ಗಿಡಗಳಿಗೆ ಹಾಕ್ಕೊಳ್ಬೇಕಾದ್ರೂ ಕೂಡ ನಾನಿಲ್ಲಿ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಯಾವುದೇ ರೀತಿಯ ಫಂಗಸ್ಸು, ಈಗ ಹಸುವಿನ ಗೊಬ್ಬರ ಹಾಕ್ಕೊಳ್ಬೇಕಾದ್ರೆ ಏನಾಗುತ್ತೆ ಅಂದರೆ ಇರುವೆಗಳು, ಸೊಳ್ಳೆ, ನೊಣಗಳೆಲ್ಲ ಜಾಸ್ತಿ ಬರುತ್ತೆ ಅಲ್ವಾ. ಇದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಈ ರೀತಿ ಸಾಲ್ಟನ್ನು ಹಾಕ್ಕೊಳ್ಬೇಕು. ಸಾಲ್ಟನ್ನು ಹಾಕಿ ಜೊತೆಗೆ ಈಕ್ವಲಾಗಿ ನೀರನ್ನು ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಪ್ಲ್ಯಾಂಟ್ಗಳಿಗೆ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಪ್ಲ್ಯಾಂಟಿಗೆ ಹಾಕಿದ ಮೇಲೂ ಅಷ್ಟೇ ನಿಮ್ಗೆ ಯಾವುದೇ ರೀತಿಲೂ ಕೂಡ ಸ್ಮೆಲ್ ಆಗಿರ್ಬೋದು, ಗಿಡದ ಸುತ್ತ ಹುಳಗಳು ಬರೋದಾಗಿರ್ಬೋದು, ಸೊಳ್ಳೆಗಳು ಬರೋದಾಗಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ಜೊತೆಗೆ ಏನಾಗುತ್ತೆ ಅಂದರೆ ಪ್ಲ್ಯಾಂಟಲ್ಲಿ ಯಾವುದೇ ರೀತಿಲೂ ಕೂಡ ಫಂಗಸ್ಸು ಕೂಡ ಸೇರ್ಕೊಳ್ಳೋದಿಲ್ಲ. ಹಾಗಾಗಿ ಆಲ್ಮೋಸ್ಟು ನಾನೀಗ ಹಸುವಿನ ಗೊಬ್ಬರನ ಸ್ಟಾಕ್ ಇಟ್ಕೊಳ್ಬೇಕಾದ್ರೂ ಕೂಡ ಆ್ಯಡ್ ಮಾಡಿರ್ತೀನಿ. ಈಗ ಹಾಕ್ಕೊಳ್ಬೇಕಾದ್ರೂ ಕೂಡ ಒಂದು ಇಡಿಯಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಅಲ್ವಾ. ಈಗ ನೀವು ಅಷ್ಟೇ, ಈಗ ಒಂದು ಐದು ಲೀಟರು ಹಸುವಿನ ಗೊಬ್ಬರಕ್ಕೆ ಒಂದು ಇಡಿಯಷ್ಟು ಉಪ್ಪನ್ನು ಹಾಕಿ ಎಲ್ಲ ರೀತಿಯ ಪ್ಲ್ಯಾಂಟ್ಗಳು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನೀಗ ನನ್ನದೇ ಪ್ಲ್ಯಾಂಟ್ಗಳನ್ನು ಹೊಸದಾಗಿ ರಿಪೋರ್ಟಿಂಗ್ ಮಾಡಿದ್ದೆ. ಒಂದು ಮೂರು ತಿಂಗಳಿಂದ ಒಂದು ನಾಲ್ಕು ತಿಂಗಳಾಗಿದೆ ಅಷ್ಟೇ. ನನ್ನದೇ ಪ್ಲ್ಯಾಂಟ್ಗಳನ್ನು ರಿಪೋರ್ಟಿಂಗ್ನ ಮಾಡಿರೋದ್ರಿಂದ ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಮಿಕ್ಸ್ ಆಗಿರುವಂತಹ ಹಸುವಿನ ಗೊಬ್ಬರನ ಹಾಕ್ಕೊಳ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಗಳನ್ನು ಕೂಡ ನೋಡ್ಬೋದು. ಚಿಕ್ಕ ಚಿಕ್ಕ ಪಾಟ್ಗಳಿಗೂ ಕೂಡ ಹಾಕಿಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಪ್ಲ್ಯಾಂಟ್ಗಳನ್ನು ಚಿಕ್ಕ ಪಾಟಿಗೆ ಹಾಕಿ ಈಗ ಮದರ್ ಪ್ಲ್ಯಾಂಟನ್ನು ಮಾತ್ರ ದೊಡ್ಡ ಪಾಟಿಗೆ ಹಾಕಿಟ್ಕೊಂಡಿರೋದು. ಈಗ ಕಂಪ್ಲೀಟಾಗಿ ಒಂದು ಹತ್ತು ಇಂಚಿನ ಪಾಟ್ ಸೈಜಲ್ಲಿರುವಂತಹ ಪ್ಲ್ಯಾಂಟ್ಗಳಿಗೆ ನಾನಿಲ್ಲಿ ಒಂದು ಅರ್ಧ ಲೀಟರಷ್ಟು ಹಾಕ್ಕೊಳ್ತಾ ಇದ್ದೀನಿ ಹಸುವಿನ ಗೊಬ್ಬರನ. ನೋಡ್ಬೋದು, ಕಂಪ್ಲೀಟಾಗಿ ಪಾಟ್ ಫುಲ್ಲು ಕವರ್ ಆಗ್ತಾ ಇದೆ ಅರ್ಧ ಲೀಟರ್ ಅಲ್ವಾ. ಇದೇ ರೀತಿ ಹಾಕ್ಕೊಳ್ಬೇಕು. ಕಂಪ್ಲೀಟಾಗಿ ನೀರು ಎಷ್ಟು ತೊಗೊಳ್ತೀರಾ ಅಷ್ಟೇ ಪ್ರಮಾಣದ ಫರ್ಟಿಲೈಸರ್ನು ಕೂಡ ಮಿಕ್ಸ್ ಮಾಡಿನೇ ಹಾಕ್ಕೊಳ್ಬೇಕು. ಈಗ ಲೀಫಿಗೆ ಹಾಕ್ತಾಯಿದೆ ಅಲ್ವಾ, ಲೀಫಿಗಾದ್ರೂ ತೊಂದರೆ ಇಲ್ಲ. ಕಂಪ್ಲೀಟಾಗಿ ಪಾಟ್ ಫುಲ್ ಕವರ್ ಆಗೋವರೆಗೂ ಕೂಡ ಹಾಕ್ಕೊಳ್ಬೇಕು. ಒಂದು ಹತ್ತು ಇಂಚಿನ ಪಾಟ್ ಸೈಜಿಗೆ ಒಂದು ಅರ್ಧ ಲೀಟರಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಲ ನೀವು ಹಾಕೊಳ್ಳೋ ತನಕ ಆಮೇಲೆ ನಿಮಗೇನೆ ಗೊತ್ತಾಗ್ಬಿಡುತ್ತೆ ಎಷ್ಟು ಹಾಕ್ಕೊಳ್ಬೇಕು ಎಷ್ಟು ಹಾಕ್ಕೊಳ್ಬಾರ್ದು ಅಂತ. ಫಸ್ಟು ಸ್ಟಾರ್ಟಿಂಗ್ ಹಾಕ್ಕೊಳ್ತಾ ಇದ್ದೀನಿ ಅನ್ನೋದಾದರೆ ಇದೇ ಮೆಥಡನ್ನ ಫಾಲೋ ಮಾಡಿ. ಇನ್ನು ನೆಕ್ಸ್ಟ್ ಎಲ್ಲ ಹಾಕ್ಕೊಳ್ಬೇಕಾದ್ರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಎಷ್ಟು ಗ್ರೋತಿಂಗ್ ಸ್ಟಾರ್ಟ್ ಮಾಡಿರುತ್ತೆ ಪ್ಲ್ಯಾಂಟು, ಎಷ್ಟು ಪ್ರಮಾಣದಲ್ಲಿ ಫರ್ಟಿಲೈಸರ್ನ ಕೊಡಬೇಕು ಅಂತ ನಿಮಗೆ ತಿಳಿತಾ ಹೋಗುತ್ತೆ. ಪಾಟಲ್ಲಿರುವಂಥ ಪ್ಲ್ಯಾಂಟು ಸಿಂಗಲ್ ಪ್ಲ್ಯಾಂಟ್ ಆಗಿದ್ರೂ ಕೂಡ ಫ್ಲವರ್ಗಳು ನೋಡ್ಬೋದು, ಎರಡು ಮೂರು ಫ್ಲವರ್ಗಳು ಕಾಣ್ತಾ ಇದೆ ಅಲ್ವಾ. ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತೀವಿ ಅದೇ ರೀತಿ ಫ್ಲವರ್ಗಳು ಕೂಡ ನೋಡೋಕ್ಕೆ ಸಿಗುತ್ತೆ. ಸೆಮಿ ಶೇಡಲ್ಲಿ ನಾನಿಲ್ಲಿ ಪ್ಲ್ಯಾಂಟ್ಗಳನ್ನು ಇಟ್ಟಿದ್ದೀನಿ. ಈಗ ನಾನು ಕ್ಲಾರಿಟಿ ಕೊಡಬೇಕು ಅಂತ ಇದ್ದೀನಿ. ಇಂಡೋರ್ ಪ್ಲ್ಯಾಂಟು, ಔಟ್ಡೋರ್ ಪ್ಲ್ಯಾಂಟು ಮತ್ತು ಸೆಮಿ ಶೇಡ್ ಪ್ಲ್ಯಾಂಟ್ ಅಂತ ಡಿವೈಡ್ ಆಗುತ್ತೆ ಅಲ್ವಾ. ಸೆಮಿ ಶೇಡ್ ಅಂದರೆ ಏನು ಅಂತ ಮೊದಲು ತಿಳ್ಕೊಬೇಕು. ಅದರಲ್ಲೂ ಆಂಥೋರಿಯಂ ಪ್ಲ್ಯಾಂಟ್ ಏನಾಗುತ್ತೆ ಅಂದರೆ, ಇಂಡೋರ್ ಪ್ಲ್ಯಾಂಟ್ ಅಂದರೆ ಕಂಪ್ಲೀಟಾಗಿ ಮನೆ ಒಳಗಡೆ ಇಟ್ಕೊಳ್ಳೋದು, ಔಟ್ಡೋರ್ ಅಂದರೆ ಬಿಸಿಲಿಗೆ ಇಡೋದು, ಓಕೆನಾ. ಮತ್ತು ಸೆಮಿ ಶೇಡ್ ಅಂತ ಅಂದಾಗ ಏನಾಗುತ್ತೆ ಅಂದರೆ, ಈ ಕಡೆ ಬಿಸಿಲೂ ಅಲ್ಲ, ಈ ಕಡೆ ನೆರಳೂ ಅಲ್ಲ ಅಂತ ಅಂದ್ಕೊಂಡು ಈಗ ಬಿಸಿಲು ಒಂದು ಸ್ವಲ್ಪ ಹೊತ್ತು ಪಾಸಾಗುತ್ತೆ, ಒಂದು ಅರ್ಧ ದಿನ ಅಷ್ಟೇ. ಈ ಕಡೆ ಬಿಸಿಲೂ ಇರೋದಿಲ್ಲ, ಈ ಕಡೆ ನೆರಳೂ ಇರೋದಿಲ್ಲ, ಸ್ವಲ್ಪ ಹೊತ್ತು ಬಿಸಿಲಿರುತ್ತೆ, ಸ್ವಲ್ಪ ಹೊತ್ತು ನೆರಳಿರುತ್ತೆ ಅನ್ನೋ ಜಾಗದಲ್ಲೂ ಕೂಡ ಆಂಥೋರಿಯಂ ಪ್ಲ್ಯಾಂಟ್ನ ಇಡಬಾರ್ದು. ಅದನ್ನು ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ಗಳನ್ನು ಇಟ್ಕೊಳ್ಬಾರ್ದು ಸೆಮಿ ಶೇಡಲ್ಲಿ. ಯಾಕೆ ಸೆಮಿ ಶೇಡ್ ಪ್ಲ್ಯಾಂಟನ್ನು ನಾನು ಇಷ್ಟೊಂದು ವಿವರವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಸೆಮಿ ಶೇಡ್ ಅಂದರೆ ಬಿಸಿಲು ಬರುತ್ತೆ, ಆದರೆ ಡೈರೆಕ್ಟಾಗಿ ಬೀಳ್ತಾ ಇರೋದಿಲ್ಲ. ಆದರೆ ಬಿಸಿಲು ಪಾಸಾಗಬೇಕಾದ್ರೆ ಬೆಳಕು ಮಾತ್ರ ತುಂಬ ಹೇರಳವಾಗಿ ಪ್ಲ್ಯಾಂಟ್ ಮೇಲೆ ಬೀಳ್ತಾ ಇರುತ್ತೆ. ಬೆಳಕು ಮಾತ್ರ ಒಂಥರ ಬ್ರೈಟ್ನೆಸ್ ಆಗಿ ಕಾಣ್ತಾ ಇರುತ್ತೆ ಗಿಡದ ಮೇಲೆ ಬೆಳಕು. ಆದರೆ ಪಾ ಡೈರೆಕ್ಟಾಗಿ ಮಾತ್ರ ಸನ್ಲೈಟು ಬೀಳ್ತಾ ಇರೋದಿಲ್ಲ ಪ್ಲ್ಯಾಂಟ್ ಮೇಲೆ. ಒಂದು ಸ್ವಲ್ಪ ಹೊತ್ತು ಬಿಸಿಲಿರೋದು, ಒಂದು ಸ್ವಲ್ಪ ಹೊತ್ತು ನೆರಳಿರೋದು, ಈ ರೀತಿಯೂ ಕೂಡ ಆಗಬಾರ್ದು. ಸೆಮಿ ಶೇಡ್ ಪ್ಲ್ಯಾಂಟ್ಗಳು ಅಂದರೆ ನಿಮಗೆ ಅದರಲ್ಲೂ ಕೂಡ ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಸೆಮಿ ಶೇಡಲ್ಲಿ ಇಡುವಂತಹ ಪ್ಲ್ಯಾಂಟ್ಗಳು ಯಾವುದು. ಇದರಲ್ಲೂ ಈಗ ಇದು ಸೆಮಿ ಶೇಡ್ ಅಂತಲೂ ಕೂಡ ಹೇಳೋಕ್ಕಾಗಲ್ಲ ಕಂಪ್ಲೀಟಾಗಿ. ಆದಷ್ಟು ನೆರಳಿರಬೇಕು, ಆದರೆ ಹೇರಳವಾದ ಬೆಳಕು ಇದ್ದರೆ ಏನಾಗುತ್ತೆ ಅಂದರೆ ಪ್ಲ್ಯಾಂಟಲ್ಲಿ ಹೊಸದಾಗಿ ಗ್ರೋತಿಂಗ್ ಆಗಿರ್ಬೋದು, ಹೊಸದಾಗಿ ಹೂಗಳನ್ನು ಕೂಡ ಗಿಡದಲ್ಲಿ ನೋಡೋಕ್ಕೆ ಸಿಗುತ್ತೆ. ನನ್ನದೇ ಆದ ಆಂಥೋರಿಯಂ ಪ್ಲ್ಯಾಂಟ್ ಕಲೆಕ್ಷನ್ ನಾನೀಗ ಐವತ್ತು ಪಾಟ್ಗಳನ್ನು ನನ್ನ ಮನೆಯಲ್ಲಿ ನಾನು ಅರೇಂಜ್ ಮಾಡ್ಕೊಂಡಿದ್ದೀನಿ. ನರ್ಸರಿಲಿ ಮೇಂಟೈನ್ ಮಾಡೋದ್ರ ಜೊತೆಗೆ ಈಗ ಈಸಿ ಮೇಂಟೆನೆನ್ಸ್ ಮಾಡುವಂತಹ ಪ್ಲ್ಯಾಂಟಲ್ಲಿ ಒಂದಾಗಿರುವಂಥ ಆಂಥೋರಿಯಂ ಪ್ಲ್ಯಾಂಟ್ ಕಲೆಕ್ಷನ್ನ ನಾನಿಲ್ಲಿ ಒಂದು ಫಿಫ್ಟಿ ಪಾಟ್ಗಳನ್ನು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ವಿತ್ ಪ್ಲೇಟು ನೋಡ್ಬೋದು. ಈಗ ಫರ್ಟಿಲೈಸರ್ ಹಾಕ್ಕೊಳ್ಳೋದಾಗಿರ್ಬೋದು, ಇನ್ನು ಮಳೆಗಾಲದಲ್ಲಿ ಓಕೆ, ಸಮ್ಮರಲ್ಲಿ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡೋಕ್ಕೆ ಆಗ್ತಾ ಇರೋದಿಲ್ಲ. ಯಾವಾಗಲೂ ಕೂಡ ಟೈಮ್ ಅದಕ್ಕೆ ಕೊಡೋಕ್ಕಾಗಿಲ್ದಾಗ ಪಾಟ್ ಕೆಳಗಡೆ ಪ್ಲೇಟ್ ಇಟ್ಟಿರೋದ್ರಿಂದ ಈ ಫರ್ಟಿಲೈಸರ್ ಕೂಡ ವೇಸ್ಟ್ ಆಗೋದಿಲ್ಲ. ಈಗ ಒಂದು ಅರ್ಧ ಲೀಟರ್ ಅಷ್ಟೇ ನಾನು ಹಾಕ್ಕೊಳ್ತಾ ಇದ್ರೂ ಕೂಡ ಫರ್ಟಿಲೈಸರು ಕೆಳಗಡೆ ನೋಡ್ಬೋದು ತುಂಬ ಜಾಸ್ತಿನೂ ಏನು ಬಂದಿಲ್ಲ. ಬಂದ್ರೂ ಕೂಡ ಅದು ಪ್ಲ್ಯಾಂಟಿಗೆ ಸಿಗಬೇಕು ಅಂತ ನಾನಿಲ್ಲಿ ವಿತ್ ಪ್ಲೇಟನ್ನು ಕೂಡ ಇಟ್ಕೊಳ್ತೇನೆ. ಲಿಮಿಟೆಡ್ ನೀರು ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಒಂದೊಂದು ಸಮಯ ನೀರು ಹಾಕೋಕ್ಕೆ ಟೈಮ್ ಆಗಿಲ್ದಾಗ ಅದೇ ನೀರನ್ನು ಪ್ಲ್ಯಾಂಟು ತೊಗೊಳುತ್ತೆ. ಈಗ ಕಂಪ್ಲೀಟಾಗಿ ನೋಡ್ಬೋದು. ಈಗ ಫರ್ಟಿಲೈಸರ್ನ ಆ್ಯಡ್ ಮಾಡಿದ ಮೇಲೆ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಫರ್ಟಿಲೈಸರ್ ಹಾಕ್ಕೊಳ್ಬೇಕಾದ್ರೆ ಸುಳಿ ಮೇಲಾಗಿರ್ಬೋದು, ಎಲೆ ಮೇಲಾಗಿರ್ಬೋದು ಬಿದ್ದಿರುತ್ತೆ, ನಾವು ಅಷ್ಟು ಅಬ್ಸರ್ವ್ ಮಾಡೋದಿಲ್ಲ. ಅದೇನಾಗುತ್ತೆ ಅಲ್ಲೇ ಬರ್ನ್ ಆಗಿಬಿಡುತ್ತೆ, ಎಲೆ ಆಗಿರ್ಬೋದು, ಹೂವು ಆಗಿರ್ಬೋದು. ಹಾಗಾಗಿನೇ ಈ ರೀತಿ ನೀರನ್ನು ಸ್ವಲ್ಪ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಪ್ಲ್ಯಾಂಟಲ್ಲಿರುವಂತಹ ಎಲೆಗಳ ಮೇಲೆ ಇರುವಂಥ ಫರ್ಟಿಲೈಸರ್ ಆಗಿರ್ಬೋದು, ಅದು ಗ್ರೋತಿಂಗ್ ಸ್ಟಾರ್ಟ್ ಮಾಡ್ತಿರುವಂಥ ಚಿಗುರು ಆಗಿರ್ಬೋದು, ಎಲ್ಲದೂ ಕೂಡ ಇದು ಕ್ಲಿಯರ್ ಆಗಿಬಿಡುತ್ತೆ ನೀರು ಹಾಕೊಳ್ಳೋದ್ರಿಂದ. ಜಸ್ಟ್ ಸ್ವಲ್ಪ ಎಲ್ಲಾದರೂ ನಿಮಗೆ ಕಾಣ್ತಾ ಇದೆ, ಎಲೆ ಮೇಲಾಗಿರ್ಬೋದು, ಹೊಸ ಚಿಗುರಿನ ಮೇಲೆ ಕಾಣ್ತಾ ಇದೆ ಅಂದರೆ ಹಾಕ್ಕೊಳ್ಳಿ. ಇಲ್ಲ ಎಲ್ಲೂ ಹಾ ಕಾಣ್ತಾ ಇಲ್ಲ ಅನ್ನೋದಾದ್ರೂ ಕೂಡ ಅದರದ್ದು ಡೈರೆಕ್ಟ್ ಬುಡ ಇರುತ್ತಲ್ವ, ಅಲ್ಲಿಗೆ ನೀರನ್ನು ಹಾಕ್ಕೊಳ್ಬೇಕು. ಹಸುವಿನ ಗೊಬ್ಬರ ಅಂತನೆಲ್ಲ ಯಾವುದೇ ರೀತಿಯ ಫರ್ಟಿಲೈಸರ್ ನೀವು ಯೂಸ್ ಮಾಡಿದ್ರಿ ಪ್ಲ್ಯಾಂಟಿಗೆ ಅಂದರೆ ವಾಟರನ್ನು ಹಾಕ್ಕೊಳ್ಳೇಬೇಕು ಕಂಪಲ್ಸರಿ. ನಾನಿಟ್ಟಿರುವಂತಹ ಜಾಗದಲ್ಲಿ ಈವ್ನಿಂಗ್ ಟೈಮು ಅದನ್ನು ಫೋರಿಂದ ಫೋರ್ ತರ್ಟಿ ಒಳಗಡೆ ಬಿಸಿಲು ಪಾಸಾಗುತ್ತೆ. ಅದನ್ನು ಸ್ವಲ್ಪ ಡೈರೆಕ್ಟಾಗೇ ಬಿಸಿಲು ಪಾಸಾಗುತ್ತೆ ಅಂತ ಹೇಳ್ಬೋದು. ಮಾರ್ನಿಂಗಿಂದ ಈವ್ನಿಂಗ್ ತನಕ ಒಂದು ಸ್ವಲ್ಪನೂ ಕೂಡ ಬಿಸಿಲು ಬಂದಿರೋದಿಲ್ಲ. ಬರೀ ಹಾಫ್ ಆ್ಯನ್ ಅವರ್ ಬಿಸಿಲಿಗೇನೆ ಪ್ಲ್ಯಾಂಟಿನ ಎಲೆಗಳ ಮೇಲೆ ನೋಡ್ಬೋದು, ಅಲ್ಲಲ್ಲೇ ಸ್ವಲ್ಪ ಕಲರ್ಸ್ ಚೇಂಜ್ ಆಗಿದೆ ಅಲ್ವಾ, ಈ ರೀತಿ ಆಗುತ್ತೆ. ಹಾಗಾಗಿನೇ ಈ ಕಡೆ ಬಿಸಿಲೂ ಅಲ್ಲ, ಈ ಕಡೆ ನೆರಳೂ ಅಲ್ಲ ಅಂತೇಳ್ಬಿಟ್ಟು ಆಂಥೋರಿಯಂ ಪ್ಲ್ಯಾಂಟನ್ನು ಇಡೋಕ್ಕೆ ಹೋಗಬೇಡಿ. ಯಾಕೆಂದರೆ ತುಂಬ ಡೆಲಿಕೇಟ್ ಅಂತಲೇ ಹೇಳ್ಬೋದು. ಪ್ಲ್ಯಾಂಟೇನು ಏನು ತುಂಬ ಸ್ಮೂತ್ ಅಂತ ಏನಿಲ್ಲ, ರಫ್ ಇದೆ. ಆದ್ರೂ ಕೂಡ ಡೈರೆಕ್ಟಾಗಿ ಸನ್ಲೈಟನ್ನು ಪ್ಲ್ಯಾಂಟು ತಡ್ಕೊಳ್ಳೋದೇ ಇಲ್ಲ ಅಂತ ಹೇಳ್ಬೋದು. ಬಿಸಿಲು ಪಾಸಾಗಬೇಕು, ಪಾಸ್ ಆದ್ರೂ ಕೂಡ ಸನ್ಲೈಟು ಡೈರೆಕ್ಟಾಗಿ ಬೀಳಬಾರ್ದು ಪ್ಲ್ಯಾಂಟ್ ಮೇಲೆ. ಬ್ರೈಟ್ನೆಸ್ಸು, ಸನ್ನಿನ ಬ್ರೈಟ್ನೆಸ್ ಮಾತ್ರ ಗಿಡಕ್ಕೆ ಬೀಳ್ತಾ ಇರಬೇಕು. ಆಗ ಮಾತ್ರ ಹೂಗಳನ್ನು ಕೂಡ ಚೆನ್ನಾಗಿ ಬಿಡ್ತಾ ಹೋಗುತ್ತೆ ಪ್ಲ್ಯಾಂಟು, ಮತ್ತು ಗಿಡನೂ ಕೂಡ ಹೆಲ್ದಿಯಾಗಿರುತ್ತೆ. ಅಲ್ಲಲ್ಲಿ ಎಲೆಗಳ ಮೇಲೆ ನೋಡ್ಬೋದು, ಮತ್ತು ಎಡ್ಜಸ್ಸು ಕೂಡ ನೋಡ್ಬೋದು ಯಾವ ರೀತಿ ಆಗಿದೆ ಅಂತ. ಕಲ್ಲರು ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಈಗ ಫರ್ಟಿಲೈಸರ್ ಯೂಸ್ ಮಾಡಿದ್ರು, ಅರ್ಧ ಲೀಟರ್ ಯೂಸ್ ಮಾಡಿದ್ರೂ ಫರ್ಟಿಲೈಸರು ಪ್ಲೇಟಿಗೆ ಬಂದಿಲ್ಲ ಕಂಪ್ಲೀಟಾಗಿ. ಇದು ಹತ್ತು ಇಂಚಿನ ಪಾಟ್ಗೆ ನಾನೀಗ ಆಂಥೋರಿಯಂ ಹಾಕಿರೋದು. ಅರ್ಧ ಲೀಟರ್ ಹಾಕಿದ್ರೂ ಕೂಡ ಆ ಪ್ಲ್ಯಾಂಟಿಗೆ ಕರೆಕ್ಟಾಗಿದೆ, ಮಣ್ಣಿಗೆ ಕಂಪ್ಲೀಟಾಗಿ ಸೇರಿಕೊಂಡಿದೆ ಅಂತಲೇ ಹೇಳ್ಬೋದು. ತುಂಬ ಜಾಸ್ತಿ ಹಾಕ್ಕೊಂಡಿದ್ರೆ ಪ್ಲೇಟಿಗೆ ಫುಲ್ ಬಂದಿರೋದು, ಅದಕ್ಕೆ ತುಂಬಾ ಜಾಸ್ತಿ ಆಗಿರೋದು ಫರ್ಟಿಲೈಸರು. ಈಗ ಕಂಪ್ಲೀಟಾಗಿ ಪ್ಲೇಟಲ್ಲಿ ಕೆಳಗಡೆ ಎಲ್ಲೂ ಕೂಡ ಬಂದಿಲ್ಲ, ಒಂದು ಡ್ರಾಪ್ ಎರಡು ಡ್ರಾಪ್ ಅಷ್ಟೇ ಕಾಣ್ತಾ ಇದೆ ಅಷ್ಟೇ. ಹಾಗಾಗಿ ಏನಾಗುತ್ತೆ ಅಂದರೆ ಈಗ ಫುಲ್ ಮಣ್ಣಲ್ಲಿ ಫುಲ್ಲು ಕವರ್ ಆಗ್ತಾ ಹೋಗುತ್ತೆ. ಯಾವ ರೀತಿ ಫರ್ಟಿಲೈಸರ್ನ ಯೂಸ್ ಮಾಡಿದ ಮೇಲೆ ನೀರನ್ನು ಮಾತ್ರ ಮರೀದಲ್ಲೇ ಹಾಕ್ಕೊಳ್ಬೇಕು. ಯಾವುದೇ ರೀತಿಯ ಫರ್ಟಿಲೈಸರ್ ಆಗಿರ್ಬೋದು, ಹೋಮ್ ಮೇಡ್ ಆಗಿರ್ಬೋದು, ಇಲ್ಲಾಂದರೆ ಪರ್ಚೇಸ್ ಮಾಡಿ ತೊಗೊಂಬಂದಿರುವಂಥ ಫರ್ಟಿಲೈಸರ್ ಆಗಿರ್ಬೋದು, ಯಾವುದನ್ನು ಹಾಕ್ಕೊಂಡ್ರೂ ಕೂಡ ನೀರನ್ನು ಹಾಕೋದನ್ನು ಮರಿಬೇಡಿ. ಈಗ ಯೆಲ್ಲೋ ಕಲರ್ ಆಗಿರುವಂಥ ಎಲೆನೂ ಕೂಡ ನೋಡ್ಬೋದು. ಈಗ ನ್ಯಾಚುರಲ್ ಆಗಿ ಇದು ಆಗಿರುವಂಥದ್ದು. ಈಗ ಏಜ್ ಆದಮೇಲೆ ಏನಾಗುತ್ತೆ ಅಂದರೆ ನ್ಯಾಚುರಲ್ ಆಗೇ ಯೆಲ್ಲೋ ಕಲರ್ ಶೇಡ್ ಆಗಿಬಿಟ್ಟು ಅದು ಕಂಪ್ಲೀಟು ಜರ್ನಿನ ಅದು ಮುಗಿಸುತ್ತೆ. ಈಗ ಪ್ಲ್ಯಾಂಟ್ ನೋಡ್ಬೋದು, ಎರಡು ಪ್ಲ್ಯಾಂಟು ಒಟ್ಟಿಗೆ ಇದೆ, ಅದರಲ್ಲಿ ಫ್ಲವರು ಕೂಡ ನೋಡ್ಬೋದು. ಇದು ಸ್ವಲ್ಪ ಮದರ್ ಪ್ಲ್ಯಾಂಟು. ಈಗ ಈ ರೀತಿಯ ದೊಡ್ಡ ದೊಡ್ಡ ಜಾತಿಯ ಪ್ಲ್ಯಾಂಟ್ಗಳು ಸಿಗೋದಿಲ್ಲ ನರ್ಸರಿಲೂ ಕೂಡ. ಇದೆಲ್ಲ ಹಳೆ ವೆರೈಟಿಯ ಕಲೆಕ್ಷನ್ ನನ್ನ ಹತ್ರ ಇರೋದು. ಇದನ್ನು ಆದಷ್ಟು ನಾನು ಮಣ್ಣಿನ ಪಾಟಿಗೆ ಅರೇಂಜ್ ಮಾಡಿದ್ದೀನಿ. ಮಿನಿಯೇಚರ್ ಎಲ್ಲ ನಾನೀಗ ಪ್ಲಾಸ್ಟಿಕ್ ಪಾಟಿಗೆ ಹಾಕ್ಕೊಂಡಿದ್ದೀನಿ. ಮಿನಿಯೇಚರ್ ಪ್ಲಾಸ್ಟಿಕ್ ಪಾಟು, ಮದರ್ ಪ್ಲ್ಯಾಂಟನ್ನೆಲ್ಲ ಮಣ್ಣಿನ ಪಾಟಿಗೆ ಹಾಕ್ಕೊಂಡಿದ್ದೀನಿ. ರಿಪೋರ್ಟಿಂಗ್ ಮಾಡಬೇಕಾದ್ರೆ ಉಳಿದಿರುವಂತಹ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಗಳನ್ನು ನಾನಿಲ್ಲಿ ಪ್ಲಾಸ್ಟಿಕ್ ಪಾಟಿಗೆ, ಬ್ಲ್ಯಾಕ್ ಕಲರ್ ಪಾಟಿಗೆ ಹಾಕಿಟ್ಕೊಂಡಿರೋ ಹಸುವಿನ ಗೊಬ್ಬರನ ಆಂಥೋರಿಯಂ ಪ್ಲ್ಯಾಂಟ್ಗಳಿಗೆ ಯಾವ ರೀತಿ ಹಾಕ್ಕೊಳ್ಬೇಕು ಅನ್ನುವಂತಹ ಕಂಪ್ಲೀಟ್ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಈಗ ನಾನಿಲ್ಲಿ ಆಂಥೋರಿಯಂ ಪ್ಲ್ಯಾಂಟು ರೀಪೋಟಿಗೆ ರೆಡಿ ಇರುವಂಥ ಪ್ಲ್ಯಾಂಟ್ಗಳನ್ನು ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಪಾಟ್ ಸೈಜು ತುಂಬ ಚಿಕ್ಕಿರೋದ್ರಿಂದ ಪ್ಲ್ಯಾಂಟ್ಗಳು ಎಷ್ಟು ಉದ್ದ ಬೆಳೆದಿದೆ ಮತ್ತು ಬೇರುಗಳೆಲ್ಲ ಫುಲ್ಲು ಕಂಪ್ಲೀಟಾಗಿ ಎಲ್ಲ ಬೇರುಗಳು ಕೂಡ ಮೇಲೆ ಬಂದಿದೆ ಅಲ್ವಾ. ಹಾಗಾಗಿ ಈ ರೀತಿಯ ಪ್ಲ್ಯಾಂಟ್ಗಳನ್ನು ನಾನೀಗ ರಿಪೋರ್ಟಿಂಗ್ನ ಮಾಡ್ಕೊಳ್ಳೋಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ರಿಪೋರ್ಟಿಂಗ್ ವೀಡಿಯೋ ಕಂಪ್ಲೀಟಾಗಿ ತೋರಿಸ್ತೀನಿ. ಜೊತೆಗೆ ಯಾವ ರೀತಿ ಪಾಟ್ ಮಿಕ್ಸ್ ತೊಗೊಳ್ಬೇಕು, ಯಾವ ಸೈಜಿನ ಪಾಟಿಗೆ ಪ್ಲ್ಯಾಂಟ್ಗಳನ್ನು ಅರೇಂಜ್ ಮಾಡ್ಕೊಬೇಕು, ಪ್ಲ್ಯಾಂಟಿನ ರಿಪೋರ್ಟಿಂಗ್ ಕಂಪ್ಲೀಟಾಗಿ ನಿಮಗೆ ಸಿಗುತ್ತೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.